ಶಿಕ್ಷಕರ ಹಿತ ಕಾಯಲು ಕಾಂಗ್ರೆಸ್ ಬದ್ಧ. 7ನೇ ವೇತನ, ಹಳೆ ಪಿಂಚಣಿ ಜಾರಿಗೆ ಸಿಎಂ ಸಿದ್ಧತೆ. ಮೇಲ್ಮನೆಯಲ್ಲಿ ಕೈಗೆ ಬೇಕು ಬಲ, ಮಾಜಿ ಸಚಿವ ಎಚ್ ಆಂಜನೇಯ ಅನಿಸಿಕೆ. ಸರ್ಕಾರಿ ನೌಕರರು, ಶಿಕ್ಷಕರ ವರ್ಗ ಕಾಯಲು ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ ಅಂತ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಹೇಳಿದರು. ಹೊಳಲ್ಕೆರೆ ಕ್ಷೇತ್ರದ ಚಿತ್ರಹಳ್ಳಿ, ಕಣವೆ, ಬೊಮ್ಮನಕಟ್ಟೆ, ಹೊಸಾಪುರ, ಬೀತುರ್ಗ, ಕೊಂಡಿರಂಗವನಹಳ್ಳಿ ಸೇರಿದಂತೆ ವಿವಿಧ ವಸತಿ ಹಾಗೂ ಖಾಸಗಿ ಶಾಲೆಗಳಲ್ಲಿ ಶುಕ್ರವಾರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಪರ ಮತಯಾಚನೆ ಮಾಡಿ ಮಾತನಾಡಿದರು. ಮಾಜಿ ಸಚಿವ, ರಾಜ್ಯದ ಹಿರಿಯ ನಾಯಕ ದಿವಂಗತ ಎ ಕೃಷ್ಣಪ್ಪ ಅವರ ಕುಟುಂಬದ ಸದಸ್ಯ ಡಿಟಿ ಶ್ರೀನಿವಾಸ್ ಅವರು ಅನೇಕ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ ಮಾಡಿದ್ದಾರೆ. ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಶಿಕ್ಷಕರ ಕಷ್ಟ ಸಮಸ್ಯೆಗಳ ಅರಿವು ಅವರಿಗಿದೆ. ಆದ್ದರಿಂದ ಅವರ ಗೆಲುವು ಶಿಕ್ಷಕರ ಸಮಸ್ಯೆ ಪರಿಹಾರಕ್ಕೆ ರಹದಾರಿ ಆಗಲಿದೆ ಎಂದರು. ಶಿಕ್ಷಕರ ಬೇಡಿಕೆ ಈಡೇರಿಕೆಗೆ ಹಾಗೂ ಸರ್ಕಾರಿ ನೌಕರರ ಹಿತಕ್ಕೆ ಬದ್ಧವಾಗಿರುವ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಈಗಾಗಲೇ 7ನೇ ವೇತನ ಆಯೋಗದ ವರದಿ ಜಾರಿಗೆ ಸಿದ್ಧತೆ ನಡೆಸಿದೆ. ಸಂದರ್ಭದಲ್ಲಿ ಸರ್ಕಾರಕ್ಕೆ ವಿಧಾನಸಭೆ ರೀತಿ ವಿಧಾನ ಪರಿಷತ್ನಲ್ಲೂ ಕೂಡ ಬಲ ಬೇಕಾಗಿದ್ದು, ಡಿಟಿ ಶ್ರೀನಿವಾಸ್ ಗೆಲುವು ಶಿಕ್ಷಕರ ಬೇಡಿಕೆ ಈಡೇರಿಕೆಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದರು. ವಿಧಾನಸಭಾ ಚುನಾವಣೆಯಲ್ಲಿ ಈಗಾಗಲೇ ಸೋತು ಸುಣ್ಣವಾಗಿರುವ ಬಿಜೆಪಿಗೆ ವಿಧಾನ ಪರಿಷತ್ ಚುನಾವಣೆಯಲ್ಲೂ ಕೂಡ ಸೋಲಿನ ಮುನ್ಸೂಚನೆ ದೊರೆತಿರುವ ಕಾರಣಕ್ಕೆ ವಾಮ ಮಾರ್ಗದಲ್ಲಿ ಸಾಗ್ತಾ ಇದ್ದು, ಈ ಮೂಲಕ ಶಿಕ್ಷಕರ ಕ್ಷೇತ್ರದ ಪಾವಿತ್ರ್ಯಕ್ಕೆ ಧಕ್ಕೆ ತರುವ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿದರು. ರಾಜ್ಯದಲ್ಲಿ ಶಿಕ್ಷಣ ಕ್ಷೇತ್ರ ಬಲವರ್ಧನೆಗೆ ಕಾಂಗ್ರೆಸ್ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದರು. ಉನ್ನತ ವ್ಯಾಸಂಗ ಮಾಡಿರುವ ಡಿಟಿ ಶ್ರೀನಿವಾಸರವರು ರಾಜಕೀಯ ಕುಟುಂಬದ ಹಿನ್ನೆಲೆ ಹೊಂದಿರುವ ಯುವ ರಾಜಕಾರಣಿಯಾಗಿದ್ದಾರೆ ಅಂತ ಹೇಳಿದರು. ಚಿಂತಕರು ಚಾವಡಿ ಎಂದೇ ಹೆಸರು ಮಾಡಿರುವ ವಿಧಾನ ಪರಿಷತ್ಗೆ ವಿದ್ಯಾವಂತರು, ಶಿಕ್ಷಣದ ಬೆಳವಣಿಗೆ ಕುರಿತು ಕಾಳಜಿ ಹೊಂದಿರುವವರು ಮತ್ತು ಶಿಕ್ಷಣ ಇಲಾಖೆ ಸಮಸ್ಯೆಗಳ ಬಗ್ಗೆ ಅರಿವನ್ನು ಹೊಂದಿರುವವರು ಶ್ರೀನಿವಾಸ್ ಅವರಂತರನ್ನು ಸದನ ಪ್ರವೇಶ ಮಾಡಿಸುವುದು ಅಗತ್ಯವಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ HD Hanumanthappa, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವಕುಮಾರ್ ಶಿವಪುರ್, ಮಾಜಿ ಉಪಾಧ್ಯಕ್ಷ ಗಂಗಾಧರ, ಸದಸ್ಯರಾದ ರಂಗಸ್ವಾಮಿ, DK Shivamurthy, Indira, Kiran Kumar Yadav, OBC ರಾಜ್ಯ ಉಪಾಧ್ಯಕ್ಷ ಕಿರಣ್ ಕುಮಾರ್ ಯಾದವ್, ಚಿತ್ರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕಾಟ್ಲಿಂಗಪ್ಪ, ಪ್ರಾಚಾರ್ಯ ಮಹೇಶ್ ಅಂಗಡಿ, ಸಹ ಶಿಕ್ಷಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ. ಅಲ್ಲ ಒಳಗ.
ನೀವು ಸ್ವಲ್ಪ ಆ ಕಡೆ.
ಅದು ಅವ್ರು ಹೇಳ್ ಕಳಿಸ್ತಾರೆ. ತಾವು
ಟೀಚರ್ಸ್ ಬರಲಿ, ಟೀಚರ್ಸ್.
ಬರ್ಲಿ ಬರ್ಲಿ.
ಅಲ್ಲೇ ನಿಲ್ಲಿಸಿದ್ರು.
ಬಮ್ಮ ಬನ್ನಿ. ಹಿಂಗಿದ್ರಪ್ಪ ನಮ್ಮ ಹತ್ರ ಇಲ್ಲಮ್ಮ. ನಿಮಿಷ ನಾವು ನಿಮ್ಮ ಸಮಯ ಹೆಚ್ಚಿಗೆ ತಗೊಳ್ಳೋದಿಲ್ಲ. ಒಂದು ನಿಮಿಷ. ಬರ್ತಿದ್ರಲ್ಲಮ್ಮ, ಅದಕ್ಕೆ ಸ್ಪಂದಿಸ್ತಾರೆ ಭಾಳ ಚೆನ್ನಾಗಿ. ಆಮೇಲೆ ನಾವಂತೂ ಇದ್ದಾಗ ನಿಮ್ದು ನಮ್ಮ ಸ್ಕೂಲೇ ಇದು, ಗೊತ್ತಾಯ್ತಾ? ಮೇಡಮ್, ನಿಮ್ಗೆ ಯಾವ ಎಲ್ಲ ಸ್ಪಂದಿಸಿದ್ದು ತಾನೆ? ಈ ಬಿಲ್ಡಿಂಗ್ ಕೆಡೋಕೆ ಬಂದಿತ್ತು. ನಾನು ಹೇಳೋದು ಆ ವೈ ನಾರಾಯಣ ಸ್ವಾಮಿ ಕಿಟ್ಗಳು ಕೊಟ್ಟರು ಅದೇನು ದೊಡ್ಡ ವಿಚಾರ ಅಲ್ಲ. ಆಮೇಲೆ ನಮ್ಮ ಸರ್ಕಾರದಿಂದ 5,000 ರೂಪಾಯಿ ಅದು ದೊಡ್ಡದಲ್ಲ. 5,000 ಹಾಕೋದ್ರಿಂದ ಏನು ಅನುಕೂಲ ಆಯ್ತು ಅಂತ ಮಾತಾಡ್ಬಿಡ್ತೀನಿ ನಿಮಗೆ. ಏಡೆಡ್ಡು ಅನ್ನೋ ದಯವಿಟ್ಟು ಮೊದಲನೇದು ನಾರಾಯಣ ಸ್ವಾಮಿ 4 ಜನ ಹಾಕಿದ್ದಾರೆ, ಅದ್ರಾಗ ಮೊದಲನೇದಕ್ಕೆ ತಾವೆಲ್ಲ ಓಟ್ ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ನಿಜ ಇನ್ನೇನನ್ನು ಕೇಳಂಗಿದ್ರೆ ಏನೋ ನಮ್ಮಲ್ಲಿ ಸಿಟ್ಟು ಗಿಟ್ಟಿದ್ರು ದೊಡ್ಡ ದೊಡ್ಡ ಕಾರ್ ಇವೆಲ್ಲ ನಿಮ್ಗೆಲ್ಲ ಭಾಳ ಓಟ್ ಮಾಡಿ. ಅದಕ್ಕೆ ಸಣ್ಣ ಪುಟ್ಟ ಕೆಲಸ ನಾವು ಇರ್ತೀವಿ ನಿಮ್ಮ.
ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸರ್ಕಾರದ ಖಜಾನೆ ನಿರಂತರವಾಗಿ ಲೂಟಿ ಆಗ್ತಾ ಇದೆ. ಮೊನ್ನೆ ನಡೆದಂಥ ವಾಲ್ಮೀಕಿ ನಿಗಮದ ಹಗರಣ ಏನಿದೆ, ಇದು ಸರ್ಕಾರದ ಖಜಾನೆಯ ಹಗಲ ದರೋಡೆ. ಇದು ಭ್ರಷ್ಟಾಚಾರ ಅಲ್ಲ, ಹಗಲ ದರೋಡೆ ಇದು. ಮಾರ್ಚ್ ತಿಂಗಳಲ್ಲಿ 180 ಕೋಟಿಯಷ್ಟು ಹಣವನ್ನು ಬೇರೆ ಬೇರೆ ಅಕೌಂಟ್ ಓಪನ್ ಮಾಡಿ ವರ್ಗಾವಣೆ ಮಾಡಿದ್ದಾರೆ. ಮತ್ತು ಮಾರ್ಚ್ ತಿಂಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ನೆರೆ ರಾಜ್ಯ ಹೈದರಾಬಾದ್ ಮತ್ತು ತೆಲಂಗಾಣಕ್ಕೆ ಈ ಹಣ ಹೋಗಿದೆ ಅಂತಕ್ಕಂಥದ್ದು ಕೂಡ ಜನ ಮಾತಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇದುವರೆಗೂ ಬಾಯಿ ತೆಗೆದಿಲ್ಲ ಅದರ ಬಗ್ಗೆ. ಹಣಕಾಸು ಇಲಾಖೆ ನೋಡ್ಕೊಳ್ತಕ್ಕಂಥವ್ರು ಮುಖ್ಯಮಂತ್ರಿಗಳೇ. ಇಷ್ಟೊತ್ತಿಗಾಗಲೇ ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಪಡಿಬೇಕಾಗಿತ್ತು. ಜನರ ಮುಂದೆ ನಿಷ್ಪಕ್ಷಪಾತವಾದಂಥ ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ಆದರೆ ಅದನ್ನು ಯಾವುದೂ ಮಾಡ್ದೇ ಬಂಡತನದಿಂದ ಅವ್ರನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಇವತ್ತಿನ ಸಚಿವ ಸಂಪುಟದ ಸದಸ್ಯರು ಕೆಲವರು ಮಾಡ್ತಾ ಇದ್ದಾರೆ.